ಸಂಚಾರಿ ಸಮುದಾಯ ಆರೋಗ್ಯ ಕೇಂದ್ರ ವೋಲ್ವೋ ಗ್ರೂಪ್ ನಾರಾಯಣ ಹೆಲ್ತ್ ಸಹಯೋಗದಲ್ಲಿ ಚನ್ನರಾಯಪಟ್ಟಣದ ಸರ್ಕಾರಿ ಆಸ್ಪತ್ರೆ ಮುಂಭಾಗ ಉಚಿತವಾಗಿ ಹೃದಯ ತಪಾಸಣೆ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ಶಾಸಕ ಸಿಎನ್ ಬಾಲಕೃಷ್ಣ ಚಾಲನೆ ನೀಡಿದರು. ಸರ್ಕಾರಿ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಮಹೇಶ್, ಟಿಎಚ್ಒ ಕಿಶೋರ್, ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಾದ ಕಲ್ಕೆರೆ ಮೋಹನ್, ಬಾಲು ಶಂಕರ್ ಸೇರಿದಂತೆ ನಾರಾಯಣ ಹೃದಯಾಲಯದ ಆಸ್ಪತ್ರೆಯ ವೈದ್ಯರು ಹಾಗೂ ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
ಹೋಗೋದು. ಹಾ, ಅದಿಲ್ಲ. ಕೆಲವು ಟೈಮ್ ನಮ್ಗೆ ಲಾಸ್ಟ್ ಟೈಮ್ ಸಕಲೇಶ್ಪುರದಲ್ಲಿ ಎಂಟೂವರೆ ತನಕ ಮಾಡಿದ್ವಿ ಕೆಲವ್ರದೆಲ್ಲ.
ಒಂದು ನಿಮಿಷ ಮಾಡಿದೆ ಸರ್ ಅವರ.
ಆಕ್ಚುಲಿ ಕಂಪಲ್ಸರಿ ಎಲ್ಲ.
ರೈಸ್ ಬಿಟ್ಬಿಡೋಣ. ರಾತ್ರಿ ಏನು ಯೂಸ್ ಮಾಡ್ತಾರೆ ಇರೋದೇ ಇಲ್ಲ. ಆರೋಗ್ಯ ಕೇಂದ್ರ ವತಿಯಿಂದ ಪ್ರಾಯೋಜಕರಾಗಿ ವೋಲ್ವೋ ಗ್ರೂಪ್ ನಾರಾಯಣ ಹೆಲ್ತ್ ಒಂದು ಆ, ಸಂಸ್ಥೆಯ ವತಿಯಿಂದ ವಿಶೇಷವಾಗಿ ನಮ್ಮ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಇವತ್ತು ಹೃದ್ರೋಗ ತಪಾಸಣೆ, ಅದ್ರ ಜೊತೆಗೆ ಆಂಕಾಲಜಿ ಏನು ಬ- ಬ- ಕ್ಯಾನ್ಸರ್ನ ತಪಾಸಣೆಗೆ ಇವತ್ತು ವಿಶೇಷವಾಗಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾರಾಯಣ ಹೃದಯಾಲಯದ ಆ, ಮುಖ್ಯಸ್ಥರು ಮತ್ತು ಎಲ್ಲ ಹೃದ್ರೋಗ ತಜ್ಞರು ಅದು ಸ್ಟಾಫ್ಗೆ ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇವತ್ತು ಇತ್ತೀಚಿನ ದಿನಗಳಲ್ಲಿ ತುಂಬ ಆತಂಕಕಾರಿಯಾದಂಥ ಬೆಳವಣಿಗೆಗಳು ಬೆಳೀತಾ ಇದೆ. ಇವತ್ತು ನಮ್ಮ ಟಿ ಎಚ್ ಒ ಇದ್ದಾರೆ. ಈ ಒಂದು ಕ್ಯಾಂಪು ಜಿಲ್ಲೆನಲ್ಲಿ ಆಗಬೇಕು ಎಂಬತಕ್ಕಂಥ ಅಹವಾಲನ್ನ ಇವತ್ತು ರಾಜ್ಯ ಸರ್ಕಾರಕ್ಕೆ ಮತ್ತು ಆರೋಗ್ಯ ಇಲಾಖೆಗೂ ಕೂಡ ನಾವು ಇವತ್ತು ತಿಳಿಸ್ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ನಾರಾಯಣ ಹೃದಯಾಲಯ ವಿಶೇಷವಾಗಿ ಜನರಿಗೆ ಹತ್ತಿರವಾದಂಥ ಒಂದು ಸೇವೆಯನ್ನ, ಆ ಒಂದು ಗುಣಮಟ್ಟದ ಸೇವೆಯನ್ನ ಸಲ್ಲಿಸ್ತಾ ಇದೆ. ನಮಗೆ ತುಂಬಾ ಸಂತೋಷ. ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೀನಿ. ಇವತ್ತು ಈಗಾಗಲೇ ನಾನು ಮಾನ್ಯ ಮಯ ಡಾಕ್ಟರ್ ಮಹೇಶ್ ಅವರು, ನಾವು ನಮ್ಮ ಟಿ ಎಚ್ ಒ ಕಿಶೋರ್ ಅವರು ಕೂಡ ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಇದು ಅತಿ ಜರೂರಾಗಿ, ಏಕೆಂದರೆ ಇ ಸಿ ಜಿ ಎಕೋ ಮಾಡೋದ್ರಿಂದ ಇ ಸಿ ಜಿನಲ್ಲಿ ಅಲ್ಲೇನಾದ್ರು ಸಮಸ್ಯೆ ಇದ್ರೆ ತಿಳಿತದೆ. ಅಕಸ್ಮಾತ್ ಇನ್ನೂ ಕೂಡ ಎದೆ ನೋವು ವಗೈರೆ ಇದ್ರೆ ಎಕೋದಲ್ಲಿ ತಿಳಿತದೆ. ಅಗತ್ಯ ಇದೆ ಇದ್ರೆ ಟಿ ಎಂ ಟಿಗೆ ರೆಕಮೆಂಡ್ ಮಾಡ್ತಕ್ಕಂಥದ್ದಕ್ಕೆ, ಪ್ರಿಸ್ಕ್ರಿಪ್ಷನ್ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಇರ್ತದೆ. ಅದಕ್ಕೆ ಆದ್ಯತೆ ನೀಡ್ತೀವಿ. ಯಾರು ಆತಂಕಕ್ಕೊಳಗಾಗಂಥದ್ದು ಬೇಡ. ಇದು ಕೋವಿಡ್ ಲಸಿಕೆಯಿಂದ ಯಾವುದೇ ಪರಿಣಾಮ ಆಗಿಲ್ಲ. ಏನೋ ಇತ್ತೀಚಿನ ತಜ್ಞರ ಒಂದು ಪ್ರಕಾರ ಆ ಕೋವಿಡ್ ಯಾರಿಗೆ ಬಂದಿತ್ತು, ಬೇರೆ ಬೇರೆ ಏನೋ ಶುಗರು ಮತ್ತು ಬಿ ಪಿ ಇದ್ದಂಥವ್ರಿಗೆ ಬೇರೆ ಬೇರೆ ಸೈಡ್ ಎಫೆಕ್ಟ್ ಆಗಿದೆ ಅಂತ ಕೆಲವು ತಜ್ಞ ವೈದ್ಯರುಗಳು ಮಾಹಿತಿಗಳನ್ನ ನೀಡ್ತಾ ಇದ್ದಾರೆ. ಯಾರೇ ಆತಂಕಕ್ಕೊಳಗಾಗೋದು ಬೇಡ. ಹೇಗೆ ನಿರ್ದೇಶಕರು ನಮ್ಮ ಸಹೋದರರಾದ ಡಾಕ್ಟರ್ ಮಂಜುನಾಥ್ ಇರ್ಬೋದು, ಸಾಗರ್ ಅಪೋಲೋ ಡಾಕ್ಟರ್ ಕಿಶೋರ್ ಇರ್ಬೋದು, ನಮ್ಮ ರಾ- ನಾರಾಯಣ ಹೃದಯಾಲಯದ ಡಾಕ್ಟರ್ ನಮ್ದು ದೇವಿಶೆಟ್ಟಿ ಸರ್ ಇರ್ಬೋದು, ಎಲ್ಲರೂ ಕೂಡ ಈ ಸಲಹೆ ಮಾರ್ಗದರ್ಶನಗಳನ್ನ ನೀಡಿದ್ದಾರೆ. ಯಾರು ಆತ್- ನಾವು ದಿನನಿತ್ಯದ ಆಹಾರದ ಶೈಲಿ, ಅದು ಅದು ಬೆ- ಒಂದು ಮಿನಿಮಮ್ ವ್ಯಾಯಾಮ, ಇವೆಲ್ಲವನ್ನು ಕೂಡ ಡಾಕ್ಟರ್ ಸಲಹೆ ಮೇರೆಗೆ ನಾವು ಅಳವಡಿಸ್ಕೊಳ್ಳುವಂಥ ಅವಕಾಶ ಆಗಬೇಕು. ಜೊತೆಗೆ ನಿದ್ರಾ ಹೀನತೆಯಿಂದನೂ ಕೂಡ ಇದು ಸಮಸ್ಯೆ ಆಗ್ತಾ ಇದೆ ಅಂತ ಡಾಕ್ಟರ್ಸ್ ಹೇಳ್ತಿದ್ದಾರೆ. ನಾವೇನು ಡಾಕ್ಟರ್ ಅಲ್ಲ.
ಇವೆಲ್ಲವನ್ನು ಕೂಡ ಗಮನ ಹರಿಸುವಂಥದ್ದು. ಮಧುಮೇಹನೂ ಕೂಡ ನಿಯಂತ್ರಣದಲ್ಲಿ ಇಟ್ಕೋಬೇಕಾಗಿದೆ. ಮಧುಮೇಹನ ನಾವೇನಾಗುತ್ತೆ, ಆಯಾ ದಿವಸ ಚೆಕ್ ಮಾಡಿಸ್ಕೊಂಡು ಹೋಗ್ಬಿಡ್ತೀವಿ. ಎರಡು ತಿಂಗಳು ಮೂರು ತಿಂಗಳು ರೀಡಿಂಗ್ ತಗೋಬೇಕಾಗ್ತದೆ. ಆ H B A one C compulsory ಪ್ರತಿ ಎರಡು ತಿಂಗಳು ಮೂರು ತಿಂಗಳಿಗೊಮ್ಮೆ ಮಾಡಿಸಿದ್ರೆ ನಮ್ಮ ಸಕ್ಕರೆ ಪ್ರಮಾಣದ ಅಂಶ ದೇಹದಲ್ಲಿ ಗೊತ್ತಾಗ್ತದೆ. ಅದಕ್ಕೆ ಎಲ್ಲ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ H B A one C test ಕಡ್ಡಾಯವಾಗಿ ಆಗಬೇಕು ಅಂತ ಈಗಾಗಲೇ ಇವತ್ತು ಜಿಲ್ಲಾಡಳಿತದ ಮೂಲಕನೂ ಕೂಡ ಅಲ್ಲಿ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಗಮನ ಹರಿಸಿದ್ದೇವೆ. ಎಲ್ಲಿ H B A one C ಟೆಸ್ಟ್ಗೆ ಅವಕಾಶ ಇರಲ್ವೋ ಶಾಂಪಲನ್ನು ಕಲೆಕ್ಟ್ ಮಾಡಿ ಹಾಸನ್ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ನಲ್ಲಿ ಆ ರಿಪೋರ್ಟನ್ನು ತೆಗೆದುಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಅದನ್ನ ನಿನ್ನೆ ನಾವು ಚರ್ಚೆ ಕೂಡ ಮಾಡಿದ್ದೇವೆ. ಅದಕ್ಕಿಂತನೂ ಕೂಡ ಅವೇರ್ನೆಸ್ ಮೂಡಿಸ್ತಕ್ಕಂಥದ್ದಕ್ಕೆ ಇದು ಅವಕಾಶ ವಿಶೇಷವಾಗಿ ಆಗಿದೆ. ಅದಾದ ಮೇಲೆ ನಿಗದಿತ ಒಂದು ದಿನಾಂಕವನ್ನು ನಿಗದಿ ಮಾಡಿ ಹೃದ್ರೋಗ ತಪಾಸಣೆಗೂ ಕೂಡ ವಿಶೇಷವಾಗಿ ನಮ್ಮ ಜಿಲ್ಲಾ ಹೃದ್ರೋಗ ತಜ್ಞರಿರ್ಬೋದು, ಬೆಂಗಳೂರಿನ ಜಯದೇವ ತಾಲೂಕಿನಲ್ಲೂ ಕೂಡ ಒಂದು ಮೆಗಾ ಕ್ಯಾಂಪ್ ಮಾಡ್ತಕ್ಕಂಥದ್ದಕ್ಕೆ.